ವಿವೇಕ ಜ್ಯೋತಿ ಯೂಟ್ಯೂಬ್ ಚಾನೆಲ್ಗೆ ಸ್ವಾಗತ. ಭಾರತ ಸ್ವಾತಂತ್ರ್ಯ ಹೋರಾಟದ ಕ್ರಾಂತಿಯ ಕಿಡಿಗಳ ಕುರಿತು ವಿಶೇಷ ಸಂಚಿಕೆಗಳು. ಈ ಮೊದಲ ಸಂಚಿಕೆಯಲ್ಲಿ ಸುಖದೇವ್ ಅವರ ಬಗ್ಗೆ ನೋಡೋಣ. ಸನ್ಮಾನ್ಯ ಅಧ್ಯಕ್ಷರೇ, ಮುಖ್ಯ ಅತಿಥಿಗಳೇ ಹಾಗೂ ನನ್ನ ಗುರುಗಳೇ ಮತ್ತು ಸಹೋದರ ಸಹೋದರಿಯರೇ, ನಿಮ್ಮೆಲ್ಲರ ಎದುರಿಗೆ ನಾನು ನಮ್ಮ ದೇಶಕ್ಕಾಗಿ ಹೋರಾಡಿದ ಕ್ರಾಂತಿಕಾರಿಗಳಲ್ಲಿ ಒಬ್ಬರಾದ ಸುಖದೇವ್ ಅವರ ಬಗ್ಗೆ ಒಂದೆರಡು ಮಾತುಗಳನ್ನು ಹೇಳಲು ಇಷ್ಟಪಡುತ್ತೇನೆ. ನಾವೆಲ್ಲ ಸುಖದೇವ್ ಎಂದು ಕರೆಯುವ ಇವರ ಪೂರ್ಣ ಹೆಸರು ಸುಖದೇವ್ ರಾಮ್ಲಾಲ್ ಥಾಪರ್. ಕ್ರಾಂತಿಕಾರಿ ಸುಖದೇವ್ ಅವರು ಮೇ ಹದಿನೈದು ಸಾವಿರದ ಒಂಬೈನೂರ ಏಳರಂದು ಪಂಜಾಬ್ನ ಲುಧಿಯಾನ ಜಿಲ್ಲೆಯ ನೌಗರಾ ಗ್ರಾಮದಲ್ಲಿ ಜನಿಸಿದರು. ಇವರ ತಂದೆ ರಾಮ್ಲಾಲ್ ಥಾಪರ್, ತಾಯಿ ರಾಲಿ ದೇವಿ. ಸಣ್ಣವರಿದ್ದಾಗಿನಿಂದ ಬ್ರಿಟಿಷರು ಭಾರತೀಯರ ಮೇಲೆ ಮಾಡುತ್ತಿದ್ದ ದಬ್ಬಾಳಿಕೆ ದೌರ್ಜನ್ಯವನ್ನು ಕಂಡ ಸುಖದೇವ್ ಮಾನಸಿಕವಾಗಿ ಕ್ರಾಂತಿಕಾರಕ ಮನೋಭಾವವನ್ನು ಬೆಳೆಸಿಕೊಂಡರು. ಯೌವನದ ಪರ್ವಕಾಲದಲ್ಲಿ ಉಳಿದ ಯುವಕರು ತಮ್ಮ ವೈಯಕ್ತಿಕ ಕನಸುಗಳ ಬಗೆಗೆ ಮೋಹ ಪರವಶರಾಗಿದ್ದರೆ, ಈ ಯುವಕ ಭಾರತ ದೇಶದ ದಾಸ್ಯವನ್ನು ಕಿತ್ತೊಗೆಯುವ ಕನಸು ಕಂಡನು. ನೌಜವಾನ್ ಭಾರತ್ ಸಭಾ ಸಂಸ್ಥಾಪಕ ಮತ್ತು ಹಿಂದೂಸ್ತಾನ್ ಸೋಷಿಯಲಿಸ್ಟ್ ರಿಪಬ್ಲಿಕ್ ಅಸೋಸಿಯೇಷನ್ನ ಕಾರ್ಯಕರ್ತರಾಗಿದ್ದರು. ಇವರು ಕೈಗೊಂಡ ಕ್ರಾಂತಿಕಾರ ಚಟುವಟಿಕೆಗಳನ್ನು ನೋಡುವುದಾದರೆ, ಸುಖದೇವ್ ಅವರು ಭಗತ್ ಸಿಂಗ್ ಮತ್ತು ರಾಜ್ಗುರು ಅವರ ಜೊತೆಗೂಡಿ ಸೈಮನ್ ಕಮಿಷನ್ ವಿರುದ್ಧ ಮೆರವಣಿಗೆ ಮಾಡುವಾಗ ಲಾಲಾ ಲಜಪತ್ ರಾಯರನ್ನು ಲಾಠಿ ಏಟಿನಿಂದ ಸಾಯುವಂತೆ ಮಾಡಿದ ಬ್ರಿಟಿಷ್ ಪೊಲೀಸ್ ಅಧಿಕಾರಿಯಾದ ಜೆ ಪಿ ಸೌಂಡರ್ಸ್ ಎಂಬಾತನನ್ನು ಹತ್ಯೆಗೈದರು. ಸಾವಿರದ ಒಂಬೈನೂರ ಇಪ್ಪತ್ತೊಂಬತ್ತರಲ್ಲಿ ನವದೆಹಲಿಯ ಸೆಂಟ್ರಲ್ ಅಸೆಂಬ್ಲಿ ಹಾಲಿನಲ್ಲಿ ಬಾಂಬ್ ಎಸೆದ ಘಟನೆಯಲ್ಲಿ ಈ ಮೂವರಿಗೂ ಬ್ರಿಟಿಷ್ ಆಡಳಿತ ಸಾವಿರದ ಒಂಬೈನೂರ ಮೂವತ್ತೊಂದರಲ್ಲಿ ಮರಣದಂಡನೆ ವಿಧಿಸಿ ಗಲ್ಲಿಗೇರಿಸಿತು. ತಮ್ಮನ್ನು ದೇಶಕ್ಕಾಗಿ ಅರ್ಪಿಸಿಕೊಂಡಾಗ ಈ ಯುವಕ ಸುಖದೇವ್ ಥಾಪರ್ ವಯಸ್ಸು ಕೇವಲ ಇಪ್ಪತ್ನಾಲ್ಕು ವರ್ಷ ವಯಸ್ಸಾಗಿತ್ತು. ಇಂದಿನ ಈ ವಯಸ್ಸಿನ ಯುವಜನತೆ ಏನು ಮಾಡುತ್ತಿದೆ ಎಂದು ಗಮನಿಸಿದರೆ ಮುಜುಗರವಾಗುತ್ತದೆ. ದೇಶಕ್ಕಾಗಿ, ನಮ್ಮನ್ನ ಹೆತ್ತು ಹೊತ್ತವರಿಗಾಗಿ ಬದುಕಬೇಕು ಎಂದು ಹೇಳುತ್ತಾ ಇಲ್ಲಿಯವರೆಗೆ ಮಾತನಾಡಲು ಅವಕಾಶ ನೀಡಿದ ತಮಗೆಲ್ಲರಿಗೂ ಮತ್ತು ನಮ್ಮನ್ನು ಹೊತ್ತ ಭಾರತಾಂಬೆಗೆ ವಂದಿಸುತ್ತಾ ನನ್ನ ತೊದಲು ನುಡಿಗಳಿಗೆ ವಿರಾಮ ನೀಡುತ್ತೇನೆ. ಜೈ ಹಿಂದ್, ಜೈ ಕರ್ನಾಟಕ.